ವೀಕ್ಷಕರೇ, ರೇವತಿ ನಕ್ಷತ್ರದವರು ಯಾವ ಕೆಲಸ ಮಾಡಬೇಕು ಅಂದ್ರೆ ಯಾವ ಉದ್ಯೋಗ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಲಾಭ ಆಗುತ್ತೆ? ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಜೀವನದ ಜಂಜಾಟದಲ್ಲಿ ನಾನು ಏನ್ ಪ್ಲಾನ್ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಪಟ್ಟರೆ ನನಗೆ ಲಾಭ ಆಗುತ್ತೆ, ಯಾವ ಉದ್ಯೋಗ ನನಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಅಥವಾ ಸಾಮಾನ್ಯವಾಗಿ ರೇವತಿ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಬಹಳಷ್ಟು ಜನ ಅನ್ನುವಂತಹ ವಿಸ್ತೃತವಾಗಿರ್ತಕ್ಕಂಥ ನಿಮಗೆ ಬಹಳಷ್ಟು ಒಂದು ಕ್ಲಾರಿಟಿ ಸಿಗ್ತಕ್ಕಂಥ ವಿಷಯ. ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಮುಖ್ಯವಾದ ಪಾಯಿಂಟು, ಸದಾ ಜಾಗರೂಕರಾಗಿರುವಂಥ ಅಂಶ ಯಾವುದು ಅನ್ನುವಂಥದ್ದು ಈ ವಿಡಿಯೋದ ಮೂಲ ವಿಚಾರಗಳಾಗಿರ್ತಕ್ಕಂಥದ್ದು. ನಿಮಗೆ ಈ ವಿಡಿಯೋ ನೋಡಿದಾಗ ಬಹಳಷ್ಟು ವಿಚಾರದಲ್ಲಿ ಒಂದು ಕ್ಲಾರಿಟಿ ಅನ್ನುವಂಥದ್ದು ಸಿಗುತ್ತೆ. ನಾವು ಒಂದಿಷ್ಟು ಸುತ್ತಿ ಬಳಸಿ ಹೇಳೋದಕ್ಕಿಂತಲೂ ನೇರವಾಗಿ ಹೇಳ್ತೀವಿ, ವಿಡಿಯೋ ಕೊನೆ ತನಕ ನೋಡಬೇಕು. ಅಂದ್ರೆ ಮಾತ್ರ ನಿಮಗೆ ಈ ವಿಡಿಯೋದಲ್ಲಿರ್ತಕ್ಕಂಥ ಸಾರಾಂಶ ಮತ್ತೆ ನಿಮಗೆ ಇದ್ರ ಉಪಯೋಗ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಮತ್ತೆ ಆಗ್ತಾಡ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಆದ್ರೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ರೇವತಿ ನಕ್ಷತ್ರ ಮೀನ ರಾಶಿಯ ಅಂಡರ್ನಲ್ಲಿ ಬರುತ್ತೆ. ಮೀನರಾಶಿಯಲ್ಲಿ ಬರ್ತಕ್ಕಂತಹ ರೇವತಿ ನಕ್ಷತ್ರ ಮಧ್ಯನಾಡಿ, ಗಜಯೋನಿ, ದೇವಗಣ, ಮತ್ತೆ ಈ ನಕ್ಷತ್ರದ ಚರಣಾಕ್ಷರ ಬಂದು ದೇ ದೋ ಚಾಚೆ ಅನ್ನುವಂತಹ ಚರಣಾಕ್ಷರಗಳು ಬರ್ತಕ್ಕಂಥದ್ದು. ಮತ್ತೆ ಈ ನಕ್ಷತ್ರ ಪ್ರತಿನಿಧಿಸ್ತಕ್ಕಂತಹ ಜಾತಕನ ಒಂದು ಶರೀರದ ಭಾಗ ಪಾದ ಮತ್ತು ಹಿಂಬಡಿಗಳಾಗಿರ್ತಕ್ಕಂಥದ್ದು, ಬೆರಳುಗಳಾಗಿರ್ತಕ್ಕಂಥದ್ದು. ಇಂತಹ ಒಂದು ರೇವತಿ ನಕ್ಷತ್ರದವರ ಜೀವನದಲ್ಲಿ ನೋಡಿ, ಯಾವತ್ತಿಗೂ ಕೂಡ ಒಂದು ಪ್ರಭಾವಶಾಲಿಯಾಗಿರತಕ್ಕಂಥ ವ್ಯಕ್ತಿತ್ವ, ಯಾವತ್ತಿಗೂ ನಾಲ್ಕು ಜನಗಳ ಮಧ್ಯದಲ್ಲಿ ಇರತಕ್ಕಂಥ ವ್ಯಕ್ತಿತ್ವ, ದೊಡ್ಡ ಸಮೂಹದ ಜೊತೆಗೆ ಇರತಕ್ಕಂಥ ವ್ಯಕ್ತಿತ್ವ, ಶೀಘ್ರವಾಗಿ ಪರಿವರ್ತನೆಯನ್ನ ಹೊಂದಿರತಕ್ಕಂಥ ವ್ಯಕ್ತಿತ್ವ. ಜೊತೆಗೆ ನೋಡಿ, ಈ ಮಾನವೀಯ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ರಲ್ಲಿ ಈ ಈ ಮನುಷ್ಯತ್ವ, ಮನುಷ್ಯ ಗುಣ, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿತಕ್ಕಂಥದ್ರಲ್ಲಿ ನಿಸ್ಸೀಮರಾಗಿರತಕ್ಕಂಥದ್ದು, ಕರುಣೆ, ಕನಿಕರ, ದಯಾಳುಗಳಾಗಿರತಕ್ಕಂಥದ್ದು, ಸಹಾನುಭೂತಿಯಿಂದ ಇರತಕ್ಕಂಥದ್ದು, ಆ ಈ ಚಾತುರ್ಯದಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂತಹ ವ್ಯಕ್ತಿತ್ವ, ಧಾರ್ಮಿಕ ಆ ಈ ಧಾರ್ಮಿಕ ಕಾರ್ಯಗಳಲ್ಲಿ ಬಹಳಷ್ಟು ಆಸಕ್ತಿ ಇರ್ತಕ್ಕಂಥದ್ದು. ಇನ್ನು ಈ ಕೆಲಸ ಯಾವುದೇ ಒಂದು ನಿರ್ಣಯ ಮಾಡ್ತಕ್ಕಂಥ ಮುಂಚೆ ಅನೇಕ ಸಲ ಯೋಚನೆಯನ್ನ ರೂಪಿಸಿ ಕೆಲಸ ಮಾಡ್ತಕ್ಕಂಥದ್ದು. ಆ ತುಂಬಾ ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿರುತ್ತೆ, ತತ್ವಜ್ಞಾನಿಗಳಿರ್ತಾರೆ, ಬಹಳಷ್ಟು ಪ್ರಾಮಾಣಿಕರು, ಪ್ರಾಮಾಣಿಕರಲ್ಲಿ ತುಂಬಾ ಪ್ರಾಮಾಣಿಕರಾಗಿರ್ತಕ್ಕಂಥದ್ದು ರೇವತಿ ನಕ್ಷತ್ರದವರು. ಇವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟಿದೆ, ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದೀವಿ. ನಮ್ಮ ಮೂಲ ವಿಚಾರ ಏನು ಅಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು. ನಿಮಗೆ ಕೆಲಸ ಇಲ್ಲ ಅಥವಾ ಕೆಲಸ ಇದೆ, ನೀವು ಬೇರೆ ಏನನ್ನಾದ್ರೂ ಇದರಲ್ಲಿ ಡಿಫ್ರೆಂಟ್ ಮಾಡಬೇಕು, ನಿಮ್ಮ ಒಂದು ರೇವತಿ ನಕ್ಷತ್ರದವರ ಜಾತಕದ ಪ್ರಕಾರ ನಿಮಗೆ ಯಾವ ಒಂದು ಕೆಲಸ ಉದ್ಯೋಗ ಸೂಟ್ ಆಗುತ್ತೆ ಅನ್ನುವಂಥದ್ದು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದ್ರ ಬಗ್ಗೆ ಇಲ್ಲಿ ನಾವು ಬಹಳ ಮುಖ್ಯವಾಗಿ ಹೇಳಬೇಕಾಗತ್ತೆ. ನೋಡಿ, ಈ ಸಂಪಾದಕ ವೃತ್ತಿ ಮಾಡ್ತಕ್ಕಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತೆ ಧಾರ್ಮಿಕ ಕಾರ್ಯ ಮಾಡ್ತಕ್ಕಂಥದ್ದು, ಕಾನೂನಿನ ವಿಚಾರಗಳಲ್ಲಿ ಮತ್ತೆ ಸಿವಿಲ್ ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಚೆನ್ನಾಗಿರುವಂತಹ ಒಂದು ಫಲ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಲೋಕ ನಿರ್ಮಾಣ ಮತ್ತೆ ಈ ಷೇರು ಮಾರಾಟಗಾರರು, ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲಸ, ವಿಜ್ಞಾನ, ಪ್ರಚಾರ, ಇನ್ನು ಈ ಮುದ್ರಣದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸಮಾಚಾರ ದಿನಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ವಿಷಯಗಳನ್ನು ಮುಟ್ಟಿಸುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡೋದು, ನ್ಯೂಸ್ ಚಾನೆಲ್ಗಳಲ್ಲಿ ಕೆಲಸ ಮಾಡೋದು, ಅಥವಾ ಯಾವುದೋ ಮನರಂಜನೆ ಕ್ಷೇತ್ರದಲ್ಲಿರ್ತಕ್ಕಂಥದ್ದು, ಇನ್ನು ಈ ಕವಿಗಳಾಗಿರುವಂಥದ್ದು, ಸ್ವಾಗತಕಾರಿ ಆಗಿರ್ತಕ್ಕಂಥದ್ದು, ಟೆಲಿಫೋನು ಆಪರೇಟರ್ಗಳಾಗಿರ್ತಕ್ಕಂಥದ್ದು, ಈ ಮಿಷನ್ನು ಟೆಕ್ನಾಲಜಿಯಲ್ಲಿ ತುಂಬ ಚೆನ್ನಾಗಿ ನಿಮ್ಮ ಒಂದು ಛಾಪು ಇರತಕ್ಕಂಥದ್ದು, ಈ ಖಜಾಂಚಿ, ಲೆಕ್ಕಪತ್ರ ಮತ್ತೆ ಈ ಸಂಚಾರ ನಿಯಂತ್ರಣ ಮಾಡ್ತಕ್ಕಂಥದ್ದು, ಈ ರೀತಿ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಜನರಿಗೆ ಕಂಡು ಬರುತ್ತೆ. ಇನ್ನು ಬಹುಮುಖ್ಯವಾಗಿ ನೀವು ಮಾಡ್ತಕ್ಕಂಥ ಉದ್ಯೋಗ ಕ್ಷೇತ್ರಗಳ ಬಗ್ಗೆ ನಾವು ಹೇಳಬೇಕಾಗತ್ತೆ. ಯಾವ್ಯಾವ ಉದ್ಯೋಗಗಳು ನಿಮ್ಗೆ ಸೂಟ್ ಆಗುತ್ತೆ ಅನ್ನುವಂಥದ್ದು ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತ ಹೇಳ್ಬೇಕು. ಇದನ್ನ ವಿಡಿಯೋ ಈಗ ಪ್ರಾರಂಭ ಆಗಿದೆ, ಅದರ ಮುಂದುವರಿದ ಭಾಗ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ವಿಡಿಯೋ ಬರ್ತಾ ಇದೆ, ಆ ವಿಡಿಯೋನ ನೋಡ್ಕೊಂಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರ್ತಕ್ಕಂಥ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಸಂಚಾರ ಕೇಂದ್ರಗಳು ಅಥವಾ ನ್ಯಾಯವಾದಿಗಳಾಗಿರುವಂಥದ್ದು, ವಕೀಲರಾಗ್ಬೋದು, ಟೈಪಿಸ್ಟ್ರಾಗ್ಬೋದು, ಅಥವಾ ಕೋರ್ಟಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದಾದ್ರೂ ಕೆಲಸ, ನ್ಯಾಯವನ್ನು ಕೊಡಿಸುವಂಥ ಕೆಲಸ, ಒಂದು ಹಿರಿತನದ ಒಂದು ಜವಾಬ್ದಾರಿ, ನಾಯಕತ್ವದ ಒಂದು ಗುಣಗಳು, ನ್ಯಾಯಾಧೀಶರಾಗುವಂಥದ್ದು, ಮತ್ತೆ ಪ್ರಾಧ್ಯಾಪಕರಾಗಿರುವಂಥದ್ದು, ರಾಜನೀತಿ ತಜ್ಞರಾಗಿರ್ತಕ್ಕಂಥದ್ದು, ಬೇರೆಯವರಿಗೆ ಒಂದು ಸಲಹೆ ಸಹಕಾರಗಳನ್ನು ಕೊಡ್ತಕ್ಕಂಥದ್ದು, ಜೊತೆಗೆ ಈ ರೇಡಿಯೋ ಅಥವಾ ಈ ಕರೆನ್ಸಿ, ಅಂತಾರಾಷ್ಟ್ರೀಯ ವ್ಯವಹಾರಗಳು, ಇನ್ನು ಸಂದೇಶ ವಾಹಕಗಳು, ಇನ್ನು ಈ ಲೆಕ್ಕ ತಪಾಸಣೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಟ್ರಸ್ಟಿಯಲ್ಲಿ ಕೆಲಸ ಮಾಡುವಂಥದ್ದು, ರಾಜ್ಯಪಾಲರು, ಕುಲಪತಿಗಳು, ವಿಶ್ವವಿದ್ಯಾಲಯದ ಕೆಲಸಗಾರರಾಗಿ, ಮತ್ತೆ ಈ ರಾಜಕಾರಣ ಕ್ಷೇತ್ರ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತಿಗೂ ಕೂಡ ಸದಾ ಜನಗಳ ಮಧ್ಯದಲ್ಲಿ, ಜನಗಳ ಒಂದು ವಿಚಾರದಲ್ಲಿ ಇರ್ತಕ್ಕಂಥದ್ರಿಂದ ರಾಜಕಾರಣ ತುಂಬಾ ಚೆನ್ನಾಗಿ ನಿಮಗೆ ಸೂಟ್ ಆಗುವಂಥದ್ದು. ಉದ್ಯೋಗ ವಿನಿಮಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಕಾವ್ಯ ಲೇಖಕರಾಗಿ, ಅಬಕಾರಿ ಅಧಿಕಾರಿಗಳಾಗಿ ಕೆಲಸ ಮಾಡೋದು, ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಬಂದರು ಈ ಪಂಡಿತರಾಗಿರ್ತಕ್ಕಂಥದ್ದು, ಧರ್ಮಗುರು ಗುರುಗಳ ಧರ್ಮಗುರುಗಳಾಗಿರುವಂಥದ್ದು, ಇನ್ನು ಧರ್ಮ ಪ್ರಚಾರಕರಾಗಿರ್ತಕ್ಕಂಥದ್ದು, ಗ್ರಂಥಕಾರರಾಗಿರುವಂಥದ್ದು, ಪುರೋಹಿತರು, ಕ್ಷೌರಿಕರು, ಮತ್ತೆ ಈ ಹೂಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು, ಕೂಟನೀತಿ ತಜ್ಞರಾಗಿರ್ತಕ್ಕಂಥದ್ದು, ಅಧ್ಯಾಪಕರು, ವಕ್ತಾರರು, ಯಾವುದೇ ಒಂದು ಕಂಪನಿ ಅಥವಾ ಯಾವುದೇ ಒಂದು ವ್ಯವಹಾರಗಳ ವಕ್ತಾರರಾಗುವಂಥದ್ದು, ಇನ್ನು ಈ ದಲಾಲಿ ಕೆಲಸಗಳನ್ನು, ಅಂದ್ರೆ ಈ ಯಾವುದೋ ಈ ರಿಯಲ್ ಎಸ್ಟೇಟ್ ಆಗಿರ್ಬೋದು, ವಧುವರರ ಕೇಂದ್ರಗಳನ್ನು ನಡೆಸುವಂಥದ್ದಾಗಿರ್ಬೋದು, ಮಧ್ಯಸ್ಥಿಕೆ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಬಹಳಷ್ಟು ಇರುತ್ತೆ. ನಿಮ್ಮ ಮೇಲೆ ಜನಗಳು ಬಹಳಷ್ಟು ಪಾಪ್ಯುಲಾರಿಟಿ ಇರ್ತದೆ ನಿಮಗೆ. ಇನ್ನು ಬ್ಯಾಂಕ್ ಉದ್ಯೋಗಿಗಳಾಗಿ ಕೆಲಸ ಮಾಡುವಂಥದ್ದು, ಇನ್ನು ಈ ಹಾಸ್ಯಕಾರರು, ವ್ಯಂಗ್ಯಕಾರರು, ವ್ಯಂಗ್ಯ ಚಿತ್ರಕಾರರು, ಹಾಸ್ಯವನ್ನು ಮಾಡಿ ಜೀವನ ನಡೆಸ್ತಕ್ಕಂಥದ್ದು, ಈ ಬೆರಳಚ್ಚು ತಜ್ಞರು, ಜ್ಯೋತಿಷ್ಯರು, ಹಸ್ತರೇಖಾ ವಿಶ್ಲೇಷಕರು. ಅಂದ್ರೆ ಈ ರೇವತಿ ನಕ್ಷತ್ರದವ್ರು ಹೇಗಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಗಳು ಕೂಡ ನಿಮಗೆ ಈಗೇನು ನಾವು ಹೇಳ್ತಾ ಬಂದಿದ್ದೀವಿ, ಈ ಎಲ್ಲ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಕೊಳ್ತವೆ. ಅಥವಾ ಈ ಕ್ಷೇತ್ರದಲ್ಲಾದ್ರೂ ಈಗ ಆಲ್ರೆಡಿ ಇರಬಹುದು, ಇದ್ದವ್ರು ಸಕ್ಸಸ್ ಕಾಣ್ತಾರೆ. ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಮೂಡಿಸ್ತಕ್ಕಂಥದ್ದು. ಯಾಕಂದ್ರೆ ಇಂಥದ್ದು ಬರೋದಿಲ್ಲ ಅಂತಲ್ಲ ಪಂಡಿತರು, ಯಾಕಂತಂದ್ರೆ ಬಹಳಷ್ಟು ವಿಚಾರಗಳನ್ನ ನೋಡಿಯೇ ತಿಳ್ಕೊಳ್ಳುವಂತಹ ಒಂದು ಚಾಣಾಕ್ಯತೆ ಇವರಲ್ಲಿರ್ತಕ್ಕಂಥದ್ದು. ಹಾಗಾಗಿ ಇಷ್ಟೆಲ್ಲ ಉದ್ಯೋಗಗಳಲ್ಲಿ ಇವರು ಸಕ್ಸಸ್ ಅನ್ನ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು ಗಮನಕ್ಕಿರುವಂಥ ವಿಚಾರ. ಇನ್ನು ಬಹುಮುಖ್ಯವಾಗಿ ನೀವು ಯಾವಾಗಲೂ ಕೂಡ ನಿಮ್ಮ ಒಂದು ಕೆಲವು ಮುಖ್ಯವಾದ ಪಾಯಿಂಟ್ಗಳ ಬಗ್ಗೆ, ಆರೋಗ್ಯದ ಬಗ್ಗೆ ನೀವು ಗಮನ ಇಟ್ಕೋಬೇಕಾಗಿರುವಂಥ ಅಂಶ ಯಾವುದು ಅನ್ನುವಂಥದ್ದನ್ನ ನಾವೀಗ ತಿಳಿಸೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಸಿಗುತ್ತೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ವಿಡಿಯೋನ ಅಂತ ಹೇಳ್ತಾ, ವೀಕ್ಷಕರೇ, ಈ ರೇವತಿ ನಕ್ಷತ್ರ ಜಾತಕನ ಒಂದು ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೋಡಿ, ಪಾದಕ್ಕೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಈ ಕರುಳು ಅಥವಾ ಈ ಸ್ವಲ್ಪ ಹೊಟ್ಟೆಗೆ ಸಂಬಂಧಿಸಿರ್ತಕ್ಕಂತಹ ಸಮಸ್ಯೆಗಳು ಕಂಡುಬರುತ್ತೆ ಆಗಾಗ. ಇನ್ನು ಈ ಕಿವುಡುತನ ಅಥವಾ ಕಿವಿಯಲ್ಲಿ ಸ್ವಲ್ಪ ಸಮಸ್ಯೆಗಳು, ಪಾದದಲ್ಲಿ ನೋವುಗಳು, ಈ ರೀತಿ ನಿಮಗೆ ಒಂದು ಚಿಕ್ಕ ಪುಟ್ಟದಾದಂಥ ಸಮಸ್ಯೆಗಳು ಇರ್ತವೆ. ದೊಡ್ಡ ಮೇಜರ್ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಆರೋಗ್ಯ ವಿಚಾರ ಅಂತ ಬಂದಾಗ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಒಳ್ಳೇದು. ಇದು ಸದಾ ಅವಾಗ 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 ನಿಮಗೆ ಕಾಡುವಂತಹ ಸಮಸ್ಯೆ ಇದು. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ, ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.